ಅಮೆರಿಕದ ನಿಯೋಜಿತ ಅಧ್ಯಕ್ಷ donald trump ಇಡೀ ಕೆನಡಾವನ್ನು ಕೈವಶಕ್ಕೆ ಮುಂದಾಗಿದ್ದಾರೆ. ಇದು ಭಾಳ ಸ್ವಲ್ಪ ಈಸಿ ಥರ. ನೀವು ಅಮೆರಿಕದ ಮ್ಯಾಪ್ ನೋಡಿದರೆ ಅಮೆರಿಕ ಬರುತ್ತೆ ನೋಡಿ ಈ ಥರ. ಈಗ ಭಾರತ, ಇಡೀ ಭಾರತ ಬರುತ್ತಲ್ಲ ಅದೇ ಥರ ಈ ಭಾರತಕ್ಕೆ ಅರ್ಧ ಒಂದು ಗೆರೆ ಹಾಕಿದರೆ ಕೆಳಗಿನ ಭಾಗ ಎಲ್ಲ ಅಮೆರಿಕ ಇದ್ದಂಗೆ, ಮೇಲಿನ ಭಾಗ ಎಲ್ಲ ಕೆನಡಾ ಇದ್ದಂಗೆ. ಓಕೆ, ಸೊ ಹಾಗಾಗಿ ಅದು ಭಾಳ ಹತ್ರ ಹತ್ರ. ಇನ್ನೂ ಕೆಳಗೆ ಹೋದರೆ ಮೆಕ್ಸಿಕೋ ಇದೆ. ಅಮೆರಿಕದ ಐವತ್ತೊಂದನೇ ರಾಜ್ಯವಾಗಿ ಮಾಡಿಕೊಳ್ಳಲು ನಿರ್ಧಾರ ಮಾಡಿದ್ದಾರೆ. ಐವತ್ತು ರಾಜ್ಯ ಇದೆ ಅಲ್ಲಿ. ಟ್ರಂಪ್ ನಡೆ ಕೆನಡಾದಲ್ಲಿ ಕೋಲಾಹಲ ಎಬ್ಬಿಸಿದೆ. ಇಡೀ ಕೆನಡಾವನ್ನು ಅಮೆರಿಕಕ್ಕೆ ಸೇರಿಸ್ಕೊಳ್ತೀವಿ. ರಿಪೋರ್ಟ್.
ಕೆನಡಾ ಮೇಲೆ ಕಣ್ಣು ಹಾಕಿದ ಟ್ರಂಪ್, ಮೂರು ದೇಶಗಳ ಕೈವಶಕ್ಕೆ ನಡೀತಿದೆ ತಂತ್ರ. donald trump ಜನವರಿ ಇಪ್ಪತ್ತೈದಕ್ಕೆ ಅಮೆರಿಕ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ಆದ್ರೆ ಅದಕ್ಕೂ ಮೊದಲೇ ಅಬ್ಬರಿಸ್ತಿದ್ದಾರೆ. ಗ್ರೀನ್ಲ್ಯಾಂಡ್ ಮತ್ತು ಪನಾಮಗಳನ್ನ ಅಮೆರಿಕದಲ್ಲಿ ವಿಲೀನ ಮಾಡಬೇಕು ಅಂತಿದ್ದಾರೆ. ಕೆನಡಾ ದೇಶವನ್ನೇ ಅಮೆರಿಕ ಜೊತೆ ವಿಲೀನ ಮಾಡಲು ತಂತ್ರ ರೂಪಿಸ್ತಿದ್ದಾರೆ.
Sir, real fast, you said you were considering military force to acquire Panama and Greenland. Are you also considering military force to annex and acquire Canada?
No. Economic force. Because Canada and the United States, that would really be something.
Trump ಮಾತಿಗೆ ಕ್ಯಾರೆ ಎನ್ನದ ಜಸ್ಟಿನ್ ಟ್ರುಡೋ, ಈಗ ಹುಡುಗಿಯೆಂದು ಕಿಂಡಲ್ ಮಾಡಿದ ಮಸ್ಕ್. elon musk ಕೂಡ ಕಿಂಡಲ್ ಮಾಡೋ ಕೆಲಸ ಶುರು ಮಾಡಿದ್ದಾರೆ. ಕೆನಡಾ ಯುಎಸ್ ವಿಲೀನ ಪ್ರಸ್ತಾಪ ತಿರಸ್ಕರಿಸಿದ್ದ ಜಸ್ಟಿನ್ ಟ್ರುಡೋರನ್ನು ಮಸ್ಕ್ ಟೀಕಿಸಿದ್ದಾರೆ. ಹುಡುಗಿ, ನೀವು ಇನ್ಮುಂದೆ ಕೆನಡಾದ ಗವರ್ನರ್ ಅಲ್ಲ, ಆದ್ರಿಂದ ನೀವು ಏನ್ ಹೇಳಿದ್ರು ನಾವು ಕ್ಯಾರೆ ಅನ್ನಲ್ಲ ಎಂದಿದ್ದಾರೆ.
ಅಮೆರಿಕದ ನಿಯೋಜಿತ ಅಧ್ಯಕ್ಷ donald trump ಇಡೀ ಕೆನಡಾವನ್ನು ಕೈವಶಕ್ಕೆ ಮುಂದಾಗಿದ್ದಾರೆ. ಇದು ಭಾಳ ಸ್ವಲ್ಪ ಈಸಿ ಥರ. ನೀವು ಅಮೆರಿಕದ ಮ್ಯಾಪ್ ನೋಡಿದರೆ ಅಮೆರಿಕ ಬರುತ್ತೆ ನೋಡಿ ಈ ಥರ. ಈಗ ಭಾರತ, ಇಡೀ ಭಾರತ ಬರುತ್ತಲ್ಲ ಅದೇ ಥರ ಈ ಭಾರತಕ್ಕೆ ಅರ್ಧ ಒಂದು ಗೆರೆ ಹಾಕಿದರೆ ಕೆಳಗಿನ ಭಾಗ ಎಲ್ಲ ಅಮೆರಿಕ ಇದ್ದಂಗೆ, ಮೇಲಿನ ಭಾಗ ಎಲ್ಲ ಕೆನಡಾ ಇದ್ದಂಗೆ. ಓಕೆ, ಸೊ ಹಾಗಾಗಿ ಅದು ಭಾಳ ಹತ್ರ ಹತ್ರ. ಇನ್ನೂ ಕೆಳಗೆ ಹೋದರೆ ಮೆಕ್ಸಿಕೋ ಇದೆ. ಅಮೆರಿಕದ ಐವತ್ತೊಂದನೇ ರಾಜ್ಯವಾಗಿ ಮಾಡಿಕೊಳ್ಳಲು ನಿರ್ಧಾರ ಮಾಡಿದ್ದಾರೆ. ಐವತ್ತು ರಾಜ್ಯ ಇದೆ ಅಲ್ಲಿ. ಟ್ರಂಪ್ ನಡೆ ಕೆನಡಾದಲ್ಲಿ ಕೋಲಾಹಲ ಎಬ್ಬಿಸಿದೆ. ಇಡೀ ಕೆನಡಾವನ್ನು ಅಮೆರಿಕಕ್ಕೆ ಸೇರಿಸ್ಕೊಳ್ತೀವಿ. ರಿಪೋರ್ಟ್.
ಕೆನಡಾ ಮೇಲೆ ಕಣ್ಣು ಹಾಕಿದ trump, ಮೂರು ದೇಶಗಳ ಕೈವಶಕ್ಕೆ ನಡೀತಿದೆ ತಂತ್ರ. donald trump ಜನವರಿ ಇಪ್ಪತ್ತೈದಕ್ಕೆ ಅಮೆರಿಕ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ಆದ್ರೆ ಅದಕ್ಕೂ ಮೊದಲೇ ಅಬ್ಬರಿಸ್ತಿದ್ದಾರೆ. ಗ್ರೀನ್ಲ್ಯಾಂಡ್ ಮತ್ತು ಪನಾಮಗಳನ್ನ ಅಮೆರಿಕದಲ್ಲಿ ವಿಲೀನ ಮಾಡಬೇಕು ಅಂತಿದ್ದಾರೆ. ಕೆನಡಾ ದೇಶವನ್ನೇ ಅಮೆರಿಕ ಜೊತೆ ವಿಲೀನ ಮಾಡಲು ತಂತ್ರ ರೂಪಿಸ್ತಿದ್ದಾರೆ.
Sir, real fast, you said you were considering military force to acquire Panama and Greenland. Are you also considering military force to annex and acquire Canada?
No. Economic force. Because Canada and the United States, that would really be something.
Trump ಮಾತಿಗೆ ಕ್ಯಾರೆ ಎನ್ನದ ಜಸ್ಟಿನ್ ಟ್ರುಡೋ, ಈಗ ಹುಡುಗಿಯೆಂದು ಕಿಂಡಲ್ ಮಾಡಿದ ಮಸ್ಕ್. elon musk ಕೂಡ ಕಿಂಡಲ್ ಮಾಡೋ ಕೆಲಸ ಶುರು ಮಾಡಿದ್ದಾರೆ. ಕೆನಡಾ ಯುಎಸ್ ವಿಲೀನ ಪ್ರಸ್ತಾಪ ತಿರಸ್ಕರಿಸಿದ್ದ ಜಸ್ಟಿನ್ ಟ್ರುಡೋರನ್ನು ಮಸ್ಕ್ ಟೀಕಿಸಿದ್ದಾರೆ. ಹುಡುಗಿ, ನೀವು ಇನ್ಮುಂದೆ ಕೆನಡಾದ ಗವರ್ನರ್ ಅಲ್ಲ, ಆದ್ರಿಂದ ನೀವು ಏನ್ ಹೇಳಿದ್ರು ನಾವು ಕ್ಯಾರೆ ಅನ್ನಲ್ಲ ಎಂದಿದ್ದಾರೆ. News desk, Republic Kannada.
ಅಮೆರಿಕದ ನಿಯೋಜಿತ ಅಧ್ಯಕ್ಷ donald trump ಇಡೀ ಕೆನಡಾವನ್ನು ಕೈವಶಕ್ಕೆ ಮುಂದಾಗಿದ್ದಾರೆ. ಇದು ಭಾಳ ಸ್ವಲ್ಪ ಈಸಿ ಥರ. ನೀವು ಅಮೆರಿಕದ ಮ್ಯಾಪ್ ನೋಡಿದರೆ ಅಮೆರಿಕ ಬರುತ್ತೆ ನೋಡಿ ಈ ಥರ. ಈಗ ಭಾರತ, ಇಡೀ ಭಾರತ ಬರುತ್ತಲ್ಲ ಅದೇ ಥರ ಈ ಭಾರತಕ್ಕೆ ಅರ್ಧ ಒಂದು ಗೆರೆ ಹಾಕಿದರೆ ಕೆಳಗಿನ ಭಾಗ ಎಲ್ಲ ಅಮೆರಿಕ ಇದ್ದಂಗೆ, ಮೇಲಿನ ಭಾಗ ಎಲ್ಲ ಕೆನಡಾ ಇದ್ದಂಗೆ. ಓಕೆ, ಸೊ ಹಾಗಾಗಿ ಅದು ಭಾಳ ಹತ್ರ ಹತ್ರ. ಇನ್ನೂ ಕೆಳಗೆ ಹೋದರೆ ಮೆಕ್ಸಿಕೋ ಇದೆ. ಅಮೆರಿಕದ ಐವತ್ತೊಂದನೇ ರಾಜ್ಯವಾಗಿ ಮಾಡಿಕೊಳ್ಳಲು ನಿರ್ಧಾರ ಮಾಡಿದ್ದಾರೆ. ಐವತ್ತು ರಾಜ್ಯ ಇದೆ ಅಲ್ಲಿ. trump ನಡೆ ಕೆನಡಾದಲ್ಲಿ ಕೋಲಾಹಲ ಎಬ್ಬಿಸಿದೆ. ಇಡೀ ಕೆನಡಾವನ್ನು ಅಮೆರಿಕಕ್ಕೆ ಸೇರಿಸ್ಕೊಳ್ತೀವಿ. ರಿಪೋರ್ಟ್.
Canada ಮೇಲೆ ಕಣ್ಣು ಹಾಕಿದ trump, ಮೂರು ದೇಶಗಳ ಕೈವಶಕ್ಕೆ ನಡೀತಿದೆ ತಂತ್ರ. donald trump ಜನವರಿ ಇಪ್ಪತ್ತೈದಕ್ಕೆ ಅಮೆರಿಕ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ಆದ್ರೆ ಅದಕ್ಕೂ ಮೊದಲೇ ಅಬ್ಬರಿಸ್ತಿದ್ದಾರೆ. ಗ್ರೀನ್ಲ್ಯಾಂಡ್ ಮತ್ತು ಪನಾಮಗಳನ್ನ ಅಮೆರಿಕದಲ್ಲಿ ವಿಲೀನ ಮಾಡಬೇಕು ಅಂತಿದ್ದಾರೆ. ಕೆನಡಾ ದೇಶವನ್ನೇ ಅಮೆರಿಕ ಜೊತೆ ವಿಲೀನ ಮಾಡಲು ತಂತ್ರ ರೂಪಿಸ್ತಿದ್ದಾರೆ.
Sir, real fast, you said you were considering military force to acquire Panama and Greenland. Are you also considering military force to annex and acquire Canada?
No. Economic force. Because Canada and the United States, that would really be something.
Trump ಮಾತಿಗೆ ಕ್ಯಾರೆ ಎನ್ನದ ಜಸ್ಟಿನ್ ಟ್ರುಡೋ, ಈಗ ಹುಡುಗಿ ಎಂದು ಕಿಂಡಲ್ ಮಾಡಿದ ಮಸ್ಕ್. elon musk ಕೂಡ ಕಿಂಡಲ್ ಮಾಡೋ ಕೆಲಸ ಶುರು ಮಾಡಿದ್ದಾರೆ. ಕೆನಡಾ ಯುಎಸ್ ವಿಲೀನ ಪ್ರಸ್ತಾಪ ತಿರಸ್ಕರಿಸಿದ್ದ ಜಸ್ಟಿನ್ ಟ್ರುಡೋರನ್ನು ಮಸ್ಕ್ ಟೀಕಿಸಿದ್ದಾರೆ. ಹುಡುಗಿ, ನೀವು ಇನ್ಮುಂದೆ ಕೆನಡಾದ ಗವರ್ನರ್ ಅಲ್ಲ, ಆದ್ರಿಂದ ನೀವು ಏನ್ ಹೇಳಿದ್ರು ನಾವು ಕ್ಯಾರೆ ಅನ್ನಲ್ಲ ಎಂದಿದ್ದಾರೆ. News desk, Republic Kannada news.
ಅಮೆರಿಕದ ನಿಯೋಜಿತ ಅಧ್ಯಕ್ಷ donald trump ಇಡೀ ಕೆನಡಾವನ್ನು ಕೈವಶಕ್ಕೆ ಮುಂದಾಗಿದ್ದಾರೆ. ಇದು ಭಾಳ ಸ್ವಲ್ಪ ಈಸಿ ಥರ. ನೀವು ಅಮೆರಿಕದ ಮ್ಯಾಪ್ ನೋಡಿದರೆ ಅಮೆರಿಕ ಬರುತ್ತೆ ನೋಡಿ ಈ ಥರ. ಈಗ ಭಾರತ, ಇಡೀ ಭಾರತ ಬರುತ್ತಲ್ಲ ಅದೇ ಥರ ಈ ಭಾರತಕ್ಕೆ ಅರ್ಧ ಒಂದು ಗೆರೆ ಹಾಕಿದರೆ ಕೆಳಗಿನ ಭಾಗ ಎಲ್ಲ ಅಮೆರಿಕ ಇದ್ದಂಗೆ, ಮೇಲಿನ ಭಾಗ ಎಲ್ಲ ಕೆನಡಾ ಇದ್ದಂಗೆ. ಓಕೆ, ಸೊ ಹಾಗಾಗಿ ಅದು ಭಾಳ ಹತ್ರ ಹತ್ರ. ಇನ್ನೂ ಕೆಳಗೆ ಹೋದರೆ ಮೆಕ್ಸಿಕೋ ಇದೆ. ಅಮೆರಿಕದ ಐವತ್ತೊಂದನೇ ರಾಜ್ಯವಾಗಿ ಮಾಡಿಕೊಳ್ಳಲು ನಿರ್ಧಾರ ಮಾಡಿದ್ದಾರೆ. ಐವತ್ತು ರಾಜ್ಯ ಇದೆ ಅಲ್ಲಿ. ಟ್ರಂಪ್ ನಡೆ ಕೆನಡಾದಲ್ಲಿ ಕೋಲಾಹಲ ಎಬ್ಬಿಸಿದೆ. ಇಡೀ ಕೆನಡಾವನ್ನು ಅಮೆರಿಕಕ್ಕೆ ಸೇರಿಸ್ಕೊಳ್ತೀವಿ. ರಿಪೋರ್ಟ್.
ಕೆನಡಾ ಮೇಲೆ ಕಣ್ಣು ಹಾಕಿದ ಟ್ರಂಪ್, ಮೂರು ದೇಶಗಳ ಕೈವಶಕ್ಕೆ ನಡೀತಿದೆ ತಂತ್ರ. donald trump ಜನವರಿ ಇಪ್ಪತ್ತೈದಕ್ಕೆ ಅಮೆರಿಕ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ಆದ್ರೆ ಅದಕ್ಕೂ ಮೊದಲೇ ಅಬ್ಬರಿಸ್ತಿದ್ದಾರೆ. ಗ್ರೀನ್ಲ್ಯಾಂಡ್ ಮತ್ತು ಪನಾಮಗಳನ್ನ ಅಮೆರಿಕದಲ್ಲಿ ವಿಲೀನ ಮಾಡಬೇಕು ಅಂತಿದ್ದಾರೆ. ಕೆನಡಾ ದೇಶವನ್ನೇ ಅಮೆರಿಕ ಜೊತೆ ವಿಲೀನ ಮಾಡಲು ತಂತ್ರ ರೂಪಿಸ್ತಿದ್ದಾರೆ.
Sir, real fast, you said you were considering military force to acquire Panama and Greenland. Are you also considering military force to annex and acquire Canada?
No. Economic force. Because Canada and the United States, that would really be something.
Trump ಮಾತಿಗೆ ಕ್ಯಾರೆ ಎನ್ನದ ಜಸ್ಟಿನ್ ಟ್ರುಡೋ, ಈಗ ಹುಡುಗಿ ಎಂದು ಕಿಂಡಲ್ ಮಾಡಿದ ಮಸ್ಕ್. elon musk ಕೂಡ ಕಿಂಡಲ್ ಮಾಡೋ ಕೆಲಸ ಶುರು ಮಾಡಿದ್ದಾರೆ. ಕೆನಡಾ ಯುಎಸ್ ವಿಲೀನ ಪ್ರಸ್ತಾಪ ತಿರಸ್ಕರಿಸಿದ್ದ ಜಸ್ಟಿನ್ ಟ್ರುಡೋರನ್ನು ಮಸ್ಕ್ ಟೀಕಿಸಿದ್ದಾರೆ. ಹುಡುಗಿ, ನೀವು ಇನ್ಮುಂದೆ ಕೆನಡಾದ ಗವರ್ನರ್ ಅಲ್ಲ, ಆದ್ರಿಂದ ನೀವು ಏನ್ ಹೇಳಿದ್ರು ನಾವು ಕ್ಯಾರೆ ಅನ್ನಲ್ಲ ಎಂದಿದ್ದಾರೆ.